ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಭೂಮಿ ತಯಾರಿ ಹಿಡ್ಕೊಂಡು ಕಬ್ಬ ನಾಟಿ ಮಾಡೋತಕ ಯಾವ್ಯಾವ ಪ್ರೊಸೀಜರ್ಗಳು ಅದಾವು, ಅವನ್ನ ಹೆಂಗೆ ಹೆಂಗೆ ಮಾಡಬೇಕು ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ನಾವು ಕಬ್ಬ ನಾಟಿ ಮಾಡೋಕ್ಕಿಂತ ಪೂರ್ವದಾಗ ಏನೇನು ಮಾಡೀವಿ ಅಂದ್ರೆ, ಮೊದಲು ಏನೈತಿ, ಮಾಗಿ ಉಳುಮೆ ಮಾಡಿದ್ವಿ. ಯಾವುದು ಈಗ ಸೋರ್ಪಾನ್ ಹಾಕಿ ಸೋರ್ಪಾನ್ ಏನೈತಿ ಅಲ್ಲೇ ಮಲ್ಚಿಂಗ್ ಮಾಡಿದ್ವಿ. ಮಲ್ಚಿಂಗ್ ಮಾಡಿ ಏನೈತಿ ನಾವು ಅದನ್ನು ಮಾಗಿ ಉಳುಮೆ ಮಾಡಿದ್ವಿ. ಮಾಗಿ ಉಳುಮೆ ಮಾಡಿ ಮೇ ಇಪ್ಪತ್ತನೇ ತಾರೀಕು ಒಳಗಾಗಿ ಏನೈತಿ ತಿಪ್ಪಿ ಗೊಬ್ಬರ ಏನೈತಿ ತಂದ ಭೂಮಿಗೆ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಗುಂಪು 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 ಗುಂಪಿ ಮಾಡಿ ಇಟ್ಕೊಂಡಿವು. ಇಟ್ಕೊಂಡು ಏನೈತಿ ನೆಕ್ಸ್ಟ್ ಏನೈತಿ ಮೇ ಇಪ್ಪತ್ತ ಐದನೇ ತಾರೀಕು ಒಳಗಾಗಿನ ಅದನ್ನೆಲ್ಲ ಭೂಮಿ ತುಂಬ ಎಲ್ಲ ಎರ್ಚ್ಕೊಂಡಿವು. ಎರ್ಚ್ಕೊಂಡು ಏನೈತಿ ಮೇ ಇಪ್ಪತ್ತೈದನೇ ತಾರೀಕು ಅಲ್ಲಿ ಗುರುಕ್ ಹೊಡೆದಿವು. ಗುರುಕ್ ಹೊಡೆದು ಏನೈತಿ ಅಲ್ಲಿ ಏನೈತಿ ನವಧಾನ್ಯಗಳು ಅಂತ ಎಂಥದ್ದು ಚೆಲ್ಲಿದೆವು. ಇದನ್ನ ಯಾಕೆ ಮಾಡೋದಂದ್ರೆ ತಿಪ್ಪಿ ಗೊಬ್ಬರ ಏನು ಕಡ್ದಿರ್ತಿರ್ಲಿ ಅದ್ರ ಒಳಗೆ ಏನೈತಿ ಕಸ ಅದ ಇದೆಲ್ಲ ಬೀಜ ಇರ್ತಾವೆ. ಅವೆಲ್ಲ ಏನೈತಿ ಮುಂದೆ ಏನೈತಿ ನಿಮ್ಗೆ ಕಬ್ಬಿನ ಒಳಗೆ ಏನೈತಿ ಕಳೆ ಆದ ಇದ ಎಲ್ಲ ಏನೈತಿ ನಿಮ್ಮನ್ನು ಕಾಡಕತ್ತಾವು. ಆ ಸಂಬಂಧ ಏನೈತಿ ಅದನ್ನು ನಾವು ನವಧಾನ್ಯಗಳು ಅಷ್ಟು ಚೆಲ್ಲಿ ಅದ್ರೊಳಗೆ ಏನೈತಿ ನಾವು ಎಲ್ಲ ಇವು ಇದನ್ನ ತಿಪ್ಪಿದಾಗಿನ ಕಸ ಮತ್ತು ಇದ ನವಧಾನ್ಯ ಇವೆಲ್ಲ ಏನು ಮಾಡೋದ್ರಿ, ಇವನ್ನೆಲ್ಲ ಏನೈತಿ ಹಸಿರಲ್ಲಿ ಗೊಬ್ಬರ ಮಾಡೋದು ಮಾಡಿ ಏನೈತಿ ಮುಂದಿನ ಪ್ರೊಸೀಜರ್ನ ಮತ್ತೆ ಈ ಟೈಪ್ ಏನೈತಿಲ್ಲ ಇದೆಲ್ಲ ತಿಪ್ಪಿ ಗೊಬ್ಬರ ಅದು ಎಲ್ಲ ಈ ಟೈಪ್ ಏನೈತಿ ಹರವಾಕೊಂಬೇಕು ನೋಡಿ. ಹರವಾಕಿಸಿಂದ ಏನೈತಿ ನೀವು ಇದ್ರ ಮ್ಯಾಲೆ ಏನೈತಿ ಗೊರ ಕೊಡ್ಕೊಂಡು ಬಿಡುದ್ರಿ. ತಿಪ್ಪಿ ಗೊಬ್ಬರ ಹಾಕಿದ ಮೇಲೆ ಏನೈತಿಲ್ಲ ಇದು ಈ ಟೈಪ್ ಅದನ್ನು ಮಲ್ಚಿ ಮುಚ್ಚೋದು ನೋಡ್ರಿ. ಅಂದ್ರೆ ಅನ್ಕ ಒಂದು ಮಳೆ ಇದು ಆಗಿರ್ತೈತಿ, ಹರವಾಕಿಸಿಂದ ಏನೈತಿಲ್ಲ ಈ ಟೈಪ್ ಗುರು ಕೊಡೋದ ಅದನ್ನೆಲ್ಲ ಮುಚ್ಚೋದು. ಮುಚ್ಚಿ ಮೇಲೆ ಏನೈತಿ ನೆಕ್ಸ್ಟ್ ಇದ್ರ ಒಳಗೆ ಏನೈತಿಲ್ಲ ನವಧಾನ್ಯ ಅದ ಇದು ಏನು ನಿಮ್ಗೆ ಏನು ತೇತೈತಿಲ್ಲ ಅದನ್ನೆಲ್ಲ ಹಾಕಿ ಬಿಡುದ್ರಿ. ಅದಕ್ಕೆ ಹಾಕಿಸಿಂದ ಐತಿ ಮುಂದೆ ಏನೈತಿ ಯಾಕಂತ ಇದನ್ನು ಮಾಡೋದಂದ್ರೆ ಇದ್ರೊಳಗೆ ತಿಪ್ಪಿ ಒಳಗಿನ ಕಸ ಅದೆಲ್ಲ ಹೇಳ್ತಿರ್ತಾವಲ್ಲ, ಹಿಂಗಾಗಿ ಏನೈತಿ ಅದ್ರನ್ನ ಎಬ್ಸ್ಕೋ ಸಂಬಂಧ ಅದನ್ನ ಎಬ್ಬಿಸಿದಂಗೂ ಆಯಿತು, ನಾವೇಂತಿ ಪುನಃ ಅದಕ್ಕೆ ಇದನ್ನ ಅದು ಹಸಿರಲ್ಲಿ ಗೊಬ್ಬರನೂ ಮಾಡಿದಂಗೆ ಆಯಿತು, ಅದು ಆಯಿತು ಮತ್ತು ಇದು ಆಯಿತು, ಎಲ್ಲ ಕುರ್ಚಿ ಅದು ಒಂಥರ ಆರ್ಗ್ಯಾನಿಕ್ ಬೆಡ್ ಆಕೈತೆ ಅಂತ ಇದನ್ನ ಮಾಡೋದು. ಈ ಟೈಪ್ ಮಾಡ್ಕೋದು ನೋಡಿರಿ.
ಈಗ ನೋಡಿ ಗುರು ಕೊಡ್ದೈತಿ, ಎಲ್ಲ ಆಗೈತಿ. ಇದ್ರೊಳಗೆ ಏನೈತಿ ನವಧಾನ್ಯ ಅದ ಎಲ್ಲ ಚಲ್ಲುದ್ರಿ. ಈಗ ನಿಮ್ ತೆಕ್ ಏನೇನು ಕಾಳು ಸಿಗ್ತಾವಲ್ಲ ಅದನ್ನೆಲ್ಲ ಅಂಗಡಿಯಾಗಿಂದ ತಗೊಂಡ್ ಬರ್ರಿ. ಇಲ್ಲಕ ಹಳಿ ವೇಸ್ಟ್ ಆದಿದ್ದು ಇರ್ತಾವ ನೋಡ್ರಿ, ಅವನ್ನೆಲ್ಲ ತಗೊಂಡ್ ಕಿಸಿಂದ ಗೊಜ್ರಿ ಇದ್ರಾಗ ಎಲ್ಲ ಇದೊಂಥರ. ಮತ್ತೆ ನೆಕ್ಸ್ಟ್ ಎರಡನೇ ಹಸಿರಲ್ಲಿ ಗೊಬ್ಬರ ಆಗ್ತೈತಿ. ನಾವು ನೋಡ್ರಿ ಈಗ ಮೊದ್ಲು ಸೊರಪಾನ್ ಹಾಕಿ ಏನೈತಿಲ್ಲ ಅದನ್ನ ಏನೈತಿ ನಾವು ಮಲ್ಚಿಂಗ್ ಮಾಡಿದ್ವಿ. ಆ ಆ ಟೈಮ್ದಾಗ ಏನೈತಿ ಒಂದು ಹಸಿರಲ್ಲಿ ಆಗೈತಿ. ಇದು ಎರಡನೇದ್ರಿ ಇದು ತಿಪ್ಪಿ ಗೊಬ್ಬರ ಮತ್ತು ಒಂದು ಹಸಿರಲ್ಲಿ ಒಂದು ತಿಪ್ಪಿ, ಎರಡು ಹಸಿರಲ್ಲಿ ಒಂದು ತಿಪ್ಪಿ ಗೊಬ್ಬರ. ಮತ್ತೆ ಏನೈತಿ ಈ ಟೈಪ್ ಏನೈತಿ ಇದನ್ನ ನಾವು ಮಾಡಿ ನಾವು ಭೂಮಿ ಇದೊಂಥರ ಬೆಡ್ ಟೈಪ್ ಮಾಡ್ಬೇಕ್ರಿ. ಈ ಬೆಡ್ ಟೈಪ್ ಮಾಡೈತಿ ನಿಮ್ಗೆ ನೆಕ್ಸ್ಟ್ ಏನೈತಿ ಆ ರಾಸಾಯನಿಕ ಹಾಕೊಳಕ್ ಏನೈತಿ ನಿಮ್ಗೆ ಅನುಕೂಲ ಆಗ್ತೈತಿ. ಈ ಟೈಪ್ ಮಾಡ್ಕೋತ ನೋಡ್ರಿ. ನೋಡ್ರಿ, ಒಂದ್ ಮನಿ ಕಟ್ಟು ಹೊತ್ನ್ಯಾಗ ಯಾವ ರೀತಿ ನೀವು ವಿಚಾರ ಮಾಡಿಕಿಸಿಂದ ಆ ಟೈಪ್ ನಮ್ಮ ಮನಿ ಹಿಂಗ ಆಗ್ಬೇಕು, ಪಚ್ಚ ಆಗ್ಬೇಕು, ಆ ಟೈಪ್ ನೀವ್ ಏನ್ ಮಾಡ್ತಿರ್ತಿರಲ್ಲ ಅದ ಟೈಪ್ ನಾವು ಭೂಮಿ ಸಿದ್ಧತೆ ಮಾಡ್ಕೋತ್ನ್ಯಾಗ ಇದು ಎಲ್ಲಾ ಅಗದಿ ಬಂದೋಬಸ್ತ್ಲೆ ಮಾಡ್ಬೇಕು. ಯಾವಾಗಲೂ ತರಾತುರಿ ಯಾವಾಗೂ ಮಾಡಕ್ ಬರ್ಬಾರ್ದು. ತರಾತುರಿ ಮಾಡ್ರಿ ನಿಮ್ಗೆ ಬಹಳ ಸಮಸ್ಯೆ ಆಗ್ತೈತಿ. ಹ್ಮ್ ಅದೇ ರೀತಿ ಈಗ ನೀವು ತಲೆ ಕೆಡ್ಸೋದ ಏನ ಇನ್ ಐದ್ ದಿವ್ಸ ಅಲ್ದ ಹತ್ತು ದಿವ್ಸ ಮುಂದೆ ಹೋಗ್ಲಿ, ಏನ್ ತೊಂದ್ರೆ ಇಲ್ಲ, ರಗಡ ದಿವ್ಸ ಸಿಗ್ತೈತಿ. ಹಿಂಗಾಗಿ ಐತಿ ನೀವು ಈ ಟೈಪ್ ತೊಂದ್ರೆ ಆಗಲ್ದಂಗ ನೀವು ಮಾಡ್ಕೊಂಡ್ರ ಬಾಳ ಅನುಕೂಲ ಆಗ್ತೈತಿ. ಹಿಂಗ ಮಾಡ್ರಿ ಏನೈತಿ ನಿಮ್ಗ ಮುಂದೆ ಐತಿ ನಿಮ್ಗೆ ಸರಿಯಾಗಿ ಐತಿ ಮರಿ ಸಂಖ್ಯೆ ಆಗಲಿ ಯಾವ್ದಾಗಲಿ ನಿಮ್ಗೆ ಸರಿಯಾಗಿ ಬಿಡ್ಲಾಕತ್ತೈತಿ. ಹಿಂಗಾಗಿ ಈ ಟೈಪ್ ಮಾಡ್ಕೊರಿ. ಈಗ ಸಂಪೂರ್ಣ ಎಲ್ಲ ಏನೈತಿ ಹಸಿರಲ್ಲಿ ಗೊಬ್ಬರ ಎಲ್ಲ ನೀಟಂಗೆ ಎಲ್ಲ ಎದ್ದೈತಿ ರೀ. ಇದು ಏನೈತಿರಲ್ಲ ಈಗ ಇದನ್ನ ರೊಟ್ರು ಹೊಡ್ಯಾತಿದೀವಿ. ರೊಟ್ರು ಹೊಡೆದು ಏನೈತಿರಲ್ಲ ಇದನ್ನ ಮಲ್ಚಿಂಗ್ ಮಾಡೋದ್ರಿ. ಮಲ್ಚಿಂಗ್ ಮಾಡಿ ಏನೈತಿರಲ್ಲ ಕಸ ಗಿಸ ಏನೈತಿರಲ್ಲ ಎಲ್ಲ ಇದ್ರಾಗ ಭೂಮಿ ಒಳಗೆಲ್ಲ ಸೇರ್ಕೊತಾವ. ಸೇರ್ಕೊಂಡ್ ಮೇಲೆ ತಿಂತಿ ಒಂದು ಸ್ವಲ್ಪ ಒಂದು ನಾಲ್ಕು ದಿನ ಬಿಡುದ್ರಿ. ಇದನ್ನ ಬಿಟ್ಟ ಇದ್ರ ಮ್ಯಾಲ ಜೀವಾಣುಗಳು ಗೊಬ್ಬರ ಅದೇ ಎಲ್ಲ ರೆಡಿ ಮಾಡಿದೀವಿ. ಈಗ ಪಿ ಎಸ್ ಬಿ ಆಗಲಿ, ಮೆಟ್ರಾಜಿಯಮ್ ಆಗಲಿ, ಅಥವಾ ಬೇರೆ ಬೇರೆ ಏನಾರ ಶಿಲೀಂಧ್ರನಾಶಕಗಳು ಏನು ಜೈವಿಕ ಶಿಲೀಂಧ್ರನಾಶಕ ಏನದಾವಲ್ಲ ಅವನ್ನೆಲ್ಲ ನಾವು ರೆಡಿ ಮಾಡಿ ಬಟ್ಟಿ ಮಾಡಿ ಇಟ್ಟಿದೀವಿ. ಇದ್ರ ಮ್ಯಾಲ ಎರ್ಸೋದ್ರಿ. ಎರಿಚಿ ಒಂದು ಐತಿ ನಾಲ್ಕು ದಿನ ಬಿಡುದ್ರಿ. ಹಿಂಗೆ ಈಗ ಹೆಂಗಾದ್ರೂ ಮಳೆ ಐತ್ರಿ, ಮ್ಯಾಲ ಮಳೆಗಾಲ ಹವಾ ಐತಿ, ಬಿಸಿಲಿಲ್ಲ ಏನಿಲ್ಲ, ಯಾವ ಬಯೋಕ್ಕೆ ಏನು ಸಮಸ್ಯೆ ಏನು ಆಗಂಗಿಲ್ಲ. ಮಾಡಿ ಅಂತಾರಲ್ಲ ಸ್ವಲ್ಪ ಒಂದು ನಾಲ್ಕು ದಿನ ಬಿಟ್ಟು ಐತಿ ಬೋದ್ ಏರ್ಸೋದ್ರಿ. ಬೋದ್ ಏರ್ಸಿಲ್ಲ ಏನಂತಾರಲ್ಲ, ಇದು ಒಳಗೆ ಮುಚ್ಕೋತೈತಿ. ಅದು ಮುಚ್ಕೊಂಡ್ ಏನೈತಿ ಒಳಗೆ ಏನೈತಿ ಅದು ಮಲ್ಟಿಪ್ಲೈ ಆಗ್ಲಕ್ಕ ಶುರು ಮಾಡ್ತೈತಿ. ಮಾಡಿ ಮೇಂತಿ ನಾವು ಸಾಲಿನ ಒಳಗೆ ಏನೈತಿಲ್ಲ, ನೀವು ರಾಸಾಯನಿಕ ಆಗಲಿ ಕಾಂಪೋಸ್ಟ್ ಆಗಲಿ ನೀವು ಸಾಲಿನೊಳಗೆ ಹಾಕೋದು. ಹಾಕೋದು ಕಿಸಿನ ಏನೈತಿ ನಾವು ಮುಂದಿನ ಪ್ರೊಸೆಸ್ ನಾನು ನಿಮಗೆ ಮತ್ತೆ ಹೇಳ್ತಾನು. ಈ ರೀತಿ ಈ ಸ್ವಲ್ಪ ಈ ಸದ್ಯದಾಗ ಏನಂತಾರಲ್ಲ ಈ ವಿಡಿಯೋ ಏನೈತಿ ಇನ್ನು ಇಲ್ಲಿಗೆ ಇದು ಮಾಡ್ತಾನೆ ರೀ. ನೆಕ್ಸ್ಟ್ ಮತ್ತೊಂದು ವಿಡಿಯೋ, ಇದು ಒಂದನೇ ಭಾಗ, ಇನ್ನು ಎರಡನೇ ಭಾಗ ಮತ್ತೆ ಮಾಡ್ತಾನು. ಈ ಸಂಪೂರ್ಣ ಕಬ್ಬಿನ ಬೆಳೆ ಏನೈತಿರಲ್ಲ ಅದು ಈಗ ನಾಟಿ ಇದು, ಭೂಮಿ ಸಿದ್ಧತೆ ಹಿಡ್ಕೊಂಡ ಆ, ನಾಟಿ ಮಾಡೋ ತಕ ನಾಟಿ ಮಾಡೋ ತಕ ಏನಂತಾರಲ್ಲ ಫೈನಲ್ ಐತಿ ಒಂದು ಎರಡರಿಂದ ಮೂರು ವಿಡಿಯೋ ಆಗ್ತಾವೆ, ಅದನ್ನು ಕೊಡ್ತಾನು. ನೆಕ್ಸ್ಟ್ ಏನೈತಿ ನಾವು ಮುಂದಿನ ವಿಡಿಯೋಕ್ಕೆ ಮತ್ತೆ ಭೇಟಿ ಆಗೋಣ. ಅಲ್ಲಿ ತಕ ಏನೈತಲ್ಲ ನಮಸ್ಕಾರ ರೀ.